Duniya Vijay ಪರ ವಕೀಲೆ ರಾಜ ರಾಜೇಶ್ವರಿ ಹೇಳಿಕೆ. ಅರ್ಜಿ ವಜಾ ಆಗಿದೆ, ವಿಜಯ್ ಅವರನ್ನ ಸಂಪರ್ಕ ಮಾಡಿ ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀವಿ. ವಿಜಯ್ ಅವರು ಶೂಟಿಂಗ್ನಲ್ಲಿ ಇದ್ದಾರೆ, ವಿಜಯ್ ಅವರಿಗೆ ಇನ್ನೂ ಹೇಳಿಲ್ಲ. ಮಕ್ಕಳ ಫ್ಯೂಚರ್ ದೃಷ್ಟಿಯಿಂದ ಮಾತಾಡಿ ಹೇಳ್ತೀವಿ. ಇದು ಇಲ್ಲಿಗೆ ಮುಗಿದಿಲ್ಲ, ಹೈಕೋರ್ಟ್ಗೆ ಹೋಗ್ಬೇಕಾ ಅಂತ ವಿಜಯ್ ಅವರ ಜೊತೆ ಚರ್ಚೆ ಮಾಡಿ ಹೇಳ್ತೀವಿ ಹೀಗಂತ ಹೇಳಿಕೆ ಕೊಟ್ಟಿದ್ದಾರೆ.
ಟೇಕ್ ಫರ್ದರ್ ಏನು ಮಾಡಬೇಕು ಅಂತ we will talk, will have a meeting, talk.
ಯಾಕೆ ಡಿಸ್ಮಿಸ್ ಆಯಿತು ಅಂತ ಏನಾದ್ರು ಏನು?
ನನಗೆ ಇನ್ನೂ ಜಡ್ಜ್ಮೆಂಟ್ ನನಗೆ ಕಾಪಿ ಬಂದಿಲ್ಲ, so I can't tell you.
One line judgment ಹೇಳುದು.
ಇಲ್ಲ ಇಲ್ಲ, ಫ್ಯಾಮಿಲಿ ಕೋರ್ಟಲ್ಲಿ ಯಾವುದು ಹೊರಗಡೆ ಬರೋದಿಲ್ಲ ಆನ್ಲೈನ್.
ಇವತ್ತು ಅರ್ಜಿ ವಜಾ ಆಗಿರೋದ್ರ ಬಗ್ಗೆ ಅವ್ರ ದುನಿಯಾ ವಿಜಯ್ ಅವ್ರಿಗೆ ಅಪ್ಡೇಟ್ ಆಗಿದೆಯಾ ಅಥವಾ ಏನು?
We are trying to contact. Okay, he's in the shooting, so his priority is his children's future. That is his priority now. So ನೋಡೋಣ ಅವ್ರದ್ದು ಏನು ರಿಯಾಕ್ಷನ್ ಅಂತ ನೋಡೋಣ. But as on today, what I could feel is his priority is nothing to bother is the front of kids future. ಓಕೆನಾ?
ಓಕೆ, ಅರ್ಜಿ ಏನಂತ ಇತ್ತು ಮೇಡಮ್?
ನಾನು ಅದೇ ಹೇಳಿದೆ, ಫ್ಯಾಕ್ಟ್ಸ್ ಬಗ್ಗೆ ನಾನು ಏನು ಕೇಳಬೇಡಿ. With due respect to the other side also, I am not suppose to talk about the other side. Okay, ಅವ್ರ ಬಗ್ಗೆನೂ ನಾನು ಮೀಡಿಯಲ್ಲಿ ಮಾತಾಡಬಾರ್ದು. It is not ethical. So only I can inform you is it is dismissed and will take further action. ಏನಿದೆಯೋ ಕೂತ್ಕೊಂಡು ಮಾತಾಡಿ will go ahead. This is not a stop. Still we have appeal, we can do.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.